ನಮಸ್ಕಾರ ವೀಕ್ಷಕರೇ ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ ಎನ್ ಸಿ ಐ ನ್ಯೂಸ್ಗೆ ಸ್ವಾಗತ ಏನಾರ ದುರುಪಯೋಗ ಮತ್ತು ಏನಾರ ಅವೇಧ ಇದನ್ನಾಗಿದ್ರೆ ಅಂತ ಹೇಳಿ ನಮ್ಮನ್ನು ಸಂಪರ್ಕಿಸ್ರಿ ನಾವು ನಿಮ್ಮ ಕಂಪೆನ್ಷನ್ನು ಕೊಡಿಸ್ಲಿಕ್ಕೆ ನಿಮ್ಮ ವಿರುದ್ಧ ನಿಮ್ಮ ಪಕ್ಷವಾಗಿ ನಾವು ನಿಂತಿರ್ತೀವಿ ಎಲ್ಲಾದರೂ ಇಲ್ಲಿ ಆಲ್ರೆಡಿ ಕಂಡು ಬಂದಿದಾವ ಈ ರೀತಿ ಅನೈತಿಕ ಚಟುವಟಿಕೆ ನಡೀತಿದಾವ್ ಬ್ಯೂಟಿ ಪಾರ್ಲರ್ ಅಂತ ಹೇಳಿ ಎಲ್ಲಾದರೂ ಕಂಡು ಬಂದಿದ್ ಈಗ ಈಗಾಗಲೇ ಬ್ಯೂಟಿ ಪಾರ್ಲರ್ ಬಗ್ಗೆ ಮಹಾನಗರ ಪಾಲಿಕೆ ಕೊಟ್ಟಿದ್ದೈತಿ ಮಹಾನಗರ ಪಾಲಿಕೆ ಸಿಬ್ಬಂದಿಗಳು ಏನ್ ಮಾಡ್ಯಾರ ಐದು ಸಾವಿರ ದಂಡ ಹಾಕಿ ಆ ವ್ಯಕ್ತಿಗೆ ಮತ್ತಲ್ಲೇ ಮಾಡ್ಲಿಕ್ಕೆ ಕೊಡ್ಲಿಕ್ಕೆ ಹತ್ತಾರ ಅಂದ್ಮೇಲೆ ಅದು ನಾವು ಮ್ಯಾಲೆ ಕರ್ನಾಟಕ ಸರ್ಕಾರಕ್ಕೂ ಗಮನಿಸಿದ್ದೀವಿ ಏಳು ದಿವ್ಸ ಒಳಗಾಗಿ ಮಹಾನಗರ ಪಾಲಿಕೆದವ್ರಿಗೆ ಅವ್ರು ಆದೇಶ ಮಾಡ್ಯಾರ ಏಳು ದಿವ್ಸ ಒಳಗಾಗಿ ಇದ್ರೊಳಗೆ ಕ್ರಮಿ ಕ್ರಮ ಕಳ್ ಕೈಕೊಳ್ಳ್ರೆ ಅಂತ ಹೇಳಿ ಇವರು ಮಲಗಿಕೊಂಡಿದ್ದಾರೆ ಯಾವುದು ಕ್ರಮ ಕೈಕೊಳ್ಳೋದಲ್ಲ ಯಾಕಂತ ಹೇಳಿದ್ರೆ ಹೋಗೋದು ನಾವು ಒಂದು ಡಿಪಾರ್ಟ್ಮೆಂಟ್ ಇನ್ಫಾರ್ಮರ್ ಆದಂಗೆ ಈ ವಿಷಯಗಳ ಕುರಿತು ಸಮಾಜದೊಳಗ ಅವೇದಿ ಚಟುವಟಿಕೆ ಮಾಡ್ತಾ ಇದ್ದಾರೆ ಅನ್ಕೊಳ್ಳೋಣ ಇವ್ರು ಏನು ಮಾಡ್ತಾರ ಆ ಸ್ಥಳಗಳಿಗೆ ಭೇಟಿಯಾಗಿ ಅವರಿಲಿಂದ ಜೇಮಿಗೆ ಹಣ ತಗೊಂಡು ಅದು ಅಲ್ಲಿಗೆ ಮುಚ್ಚಿದ್ದೈತಿ ಈ ಕಟ್ಟಿ ಇದಕ್ಕೆ ಮುಂದೆ ಬರೋ ದಿನಗಳಲ್ಲಿ ನಾವು ಆ ಬ್ಯೂಟಿ ಪಾರ್ಲರ್ಗಳ ವಿರುದ್ಧ ಹೋಗೋದಿಲ್ಲ ಆಮೇಲೆ ನಾವೇನೈತಿ ಅಧಿಕಾರಿಗಳ ವಿರುದ್ಧ ರಿಟ್ ಪೆಟಿಷನ್ನು ಫೈಲ್ ಮಾಡಲಿಕ್ಕೆ ಸಿದ್ಧರಾಗಿದ್ದೀವಿ ಅದೇ ಥರನಾಗಿ ಏನೈತಿ ಕೆಲವೊಂದು ಮಾಲೀಕರಿಗೂ ಜೊತೆಯೂ ನಾವು ಇದು ಅಂತೀವಿ ಈ ಥರ ಬ್ಯೂಟಿ ಪಾರ್ಲರ್ಗೆ ತಮಗೂ ಸಹ ಇದರಿಂದ ಮುಂದೆ ಬರು ದಿನಗಳಲ್ಲಿ ಇದನ್ನಾಗ್ಬೋದು ಇವ್ರಿಗೆಲ್ಲ ಬಾಡಿಗೆ ಕೊಡುವಕ್ಕಿಂತ ಮುಂಚೆ ಇವರು ದಾಖಲಾತಿಗಳನ್ನು ಪರಿಶೀಲಿಸಿ ಇವ್ರಿಗೆ ಬಾಡಿಗೆ ಕೊಡಬೇಕಂತೇಳಿ ನಾವು ಸಾರ್ವಜನಿಕ ಮನವಿ ಮಾಡ್ತಾರೆ ಎಷ್ಟು ಇರ್ಬೋದು ರೀ ಟೋಟಲ್ ಎಷ್ಟು ಇರ್ಬೋದು ಇಂಥ ಬ್ಯೂಟಿ ಪಾರ್ಲರ್ಗಳು ನಮ್ಗೆ ಇದ್ರ ಬಗ್ಗೆ ಯಾವುದು ಮಾಹಿತಿ ಇಲ್ಲ ಆದ್ರೆ ನಾವು ಗಮನಕ್ಕೆ ಕೊಟ್ಟಿದ್ದು ಇಲ್ಲಿ ಮಾರ್ಕೆಟ್ ಒಳಗ ಅದು ಮಹಾನಗರ ಪಾಲಿಕೆ ಗೊತ್ತೈತಿ ಯಾವುದೇ ತರದ ಲೈಸೆನ್ಸ್ ಇಲ್ಲ ಈವನ್ ಮಹಾನಗರ ಪಾಲಿಕೆ ಲೈಸೆನ್ಸ್ ಇಲ್ಲ ದಂಡ ಹಾಕಿದ್ರು ಅವ್ರ ಏನು ಮಾಡಾರ ಈ ಅಂಗಡಿಗೆ ಬಿಟ್ಟು ಬೇರೆ ಅಂಗಡಿ ಕಡೆ ಶಿಫ್ಟ್ ಆಗಿ ಮತ್ತೆ ಅಲ್ಲಿದ್ದು ಬಾಡಿಗೆ ತಗೊಂಡ್ರ ಅಂತ ಇಂದು ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಈಗ ಇಂದು ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ವತಿಯಿಂದ ವಿಜಯಪುರ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಡ್ಲಿಕ್ಕೆ ಬಂದಿದ್ವಿ ಮನವಿ ಏನಂತ ಹೇಳಿದ್ರೆ ವಿಜಯಪುರ ನಗರದಲ್ಲಿ ಅವೇಧ ಬ್ಯೂಟಿ ಪಾರ್ಲರ್ಸ್ ಅಂತ ಹೇಳಿದ್ರೆ ಇವು ಯಾವುದು ಟ್ರೈನಿಂಗ್ ಇರಲಾರ್ದು ಮತ್ತು ಯಾವುದೇ ಪರವಾನಿಗೆ ಇಲ್ಲದೆ ಪರವಾನಿಗೆ ಇಲ್ಲದೆ ಅಂತ ಹೇಳಿದ್ರೆ ಜಿಲ್ಲಾ ಆರೋಗ್ಯ ಇಲಾಖೆಯಿಂದ ಪರವಾನಿಗೆ ಇಲ್ಲ ಇದಕ್ಕೆ ಜಿಲ್ಲಾ ಆರೋಗ್ಯದ ಪರವಾನಿಗೆ ಬೇಕಾಗಿರ್ತದೆ ಆಮೇಲೆ ಮಹಾನಗರ ಪಾಲಿಕೆದು ಪರವಾನಿಗೆ ಬೇಕಾಗಿರ್ತದೆ ಈ ಪರವಾನಗಿ ಇಲ್ಲದೆ ಚಲಾಯಿಸುತ್ತಿರುವ ಬ್ಯೂಟಿ ಪಾರ್ಲರ್ ಕುರಿತು ಏನೈತಿ ಇದಕ್ಕೆ ಜಿಲ್ಲಾಧಿಕಾರಿಗೆ ಗಮನಕ್ಕೆ ತಂದಿದ್ವಿ ಈಗಾಗಲೇ ನಮ್ಮ ಜಿ ನಮ್ಮ ರಾಜ್ಯದಲ್ಲಿ ಬೆಳಗಾವಿ ಮತ್ತು ಗುಲ್ಬರ್ಗ ಕ್ಷೇತ್ರಗಳಲ್ಲಿ ಅಲ್ಲಿಯ ಆರೋಗ್ಯಾಧಿಕಾರಿಯಾಗಲಿ ಜಿಲ್ಲಾಧಿಕಾರಿ ಆಗಲಿ ತಂಡವನ್ನು ಸೃಷ್ಟಿಸಿ ಎಲ್ಲ ಬ್ಯೂಟಿ ಪಾರ್ಲರ್ನೂ ತಪಾಸಿ ಒಂದು ಸುಮಾರು ಮೂವತ್ತಕ್ಕಿಂತ ಹೆಚ್ಚಿಗೆ ಬ್ಯೂಟಿ ಪಾರ್ಲರ್ಗಳನ್ನು ಸೀಸ್ ಮಾಡಿದ್ದಾರೆ ಅದೇ ಥರನಾಗಿ ನಾವು ದಾರಿ ಕಾಯ್ತಾ ಇದ್ದು ನಮ್ಮ ಅಧಿಕಾರಿಗಳನ್ನು ಗಮನಕ್ಕೆ ಬಂದ ನಂತರ ಏನಾರು ಕ್ರಮ ಮಾಡ್ಬೋದು ಅಂಥೇಳಿ ಆದರೆ ಯಾವುದೇ ಕ್ರಮವನ್ನು ಮಾಡಿದ್ದಿಲ್ಲ ಮತ್ತು ನಾವು ಸಮಾಜದ ಮೂರನೇ ಕಣ್ಣಾಗಿ ನಮ್ಮ ಅಕ್ಕಪಕ್ಕ ನಡೀತಿರುವ ಘಟನೆಗಳಿಗೆ ಜಿಲ್ಲಾಧಿಕಾರಿ ಗಮನಕ್ಕೆ ತರುವುದು ನಮ್ಮದು ಉದ್ದೇಶದಿಂದ ಇವತ್ತು ನಾವೇನೈತಿ ಈ ವಿಷಯ ಅವ್ರ ಗಮನಕ್ಕೆ ತಂದು ಇದರಿಂದ ಏನೈತಿ ಯಾವ್ದಾರ ಸ್ಕಿನ್ ಸಾರ್ವಜನಿಕರದ ಸ್ಕಿನ್ ಅದು ಯಾವ್ದಾರ ಅದರದ್ದು ರಿಯಾಕ್ಷನ್ ಆಗಿ ಇದ್ದ